Hey guys, welcome back to new vlog guys. ಸುಮಾರು ದಿನ ಆದ್ಮೇಲೆ ವ್ಲಾಗ್ ಮಾಡ್ತಿರೋದು. ಈ ವ್ಲಾಗ್ ಎಂದು ಒಂದು ತಮ್ನೆಲೆಲ್ಲ ನೋಡಿ ನೀವು ಅನ್ಕೊಂಡೇ ಇರ್ತೀರಾ. ಸೊ ಇವಾಗಲೇ ಏನು ವ್ಲಾಗಿನ ಕಂಟೆಂಟ್ ಅಂತ ಏನು ಹೇಳಲ್ಲ. ತಪ್ಪ ರಿಂಗ್ ಟೋನ್ ನೋಡಿ ಎಂತದ್ ಇಟ್ಕೊಂಡವಳೆ, ಎಂತದ ಇಂಗ್ಲೀಷ್ ಸಾಂಗ್ ಇಟ್ಕೊಂಡವಳಪ್ಪ. ಹಾ ಗೈಸ್, ಆಯ್ತಾ, ವ್ಲಾಗ್ ಎಲ್ಲ ಅದೇ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಬಟ್ ಇವಾಗಲೇ ನಾನು ಏನು ಎಕ್ಸ್ಪ್ಲೈನ್ ಏನು ಮಾಡಕ್ ಹೋಗಲ್ಲ. ವ್ಲಾಗು ಮುಂದೆ ಹೋಗ್ತಾ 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 ನಾನು ನಿಮಗೆ ನಿಧಾನಕ್ಕೆ ಹೇಳ್ತೀನಿ ಗೈಸ್. ಗಾನವಿಗೆ ಮೊನ್ನೆ ಹೆಂಗೆ ಸ್ಪೋರ್ಟ್ಸ್ ಡೇ ಆಗಿತ್ತು, ಅದರಲ್ಲಿ ಎಷ್ಟರಲ್ಲಿ ಗೆದ್ದೋಳೆ ನೋಡಿ ಇಲ್ಲಿ. ಇಲ್ಲಿ first place hundred metre, two hundred metre, thousand five hundred metre ಇವಳೇ ಗೆದ್ದಿರೋದು ಆಯ್ತಾ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ four hundred metre. Four hundred metre ಏನು ಏನಾಗಿತ್ತು ನಿಂಗೆ
ಸಾಕು ಸುಮ್ಮನಿರಿ, ಎಷ್ಟೋ ಆಡ್ಲಿ ನಾ ಅಂತಾನೆ.
ಆಯ್ತಾ? ನಾನು ಕರೆಕ್ಟಾಗಿ ಬಂದರೆ ಟ್ರಿಕ್ಕಲ್ಲಿ ಕೊಟ್ಟಿದ್ದೆ, ಅದೇ ಟ್ರಿಕ್ಕನ್ನ ಫಾಲೋ ಮಾಡಿ ಗೆದ್ದೋಳೆ ಆಯ್ತಾ.
ಬರೀ ಏನು ಇಲ್ಲ, ಬರೀ ಸುಳ್ಳು.
ಅದಕ್ಕೆ ನೋಡಿ ಇಲ್ಲಿ ಜೊತೆಗೆ ಜೊತೆಗೆ ಇಲ್ಲಿ ಪ್ರೈಸ್ ನೋಡಿ ಇಲ್ಲಿ ಎಷ್ಟು ದೊಡ್ಡದು ಕೊಟ್ಟವ್ರೆ. ಇವಳು ಜಾಸ್ತಿ ಗೆದ್ದಿರೋದಕ್ಕೆ ಅದಕ್ಕೆ ಇದೊಂದು ಮೆಡಲ್ಲು, ಸೆಕೆಂಡ್ ಪ್ಲೇಸಿನ ಮೆಡಲ್ಲು, ಜೊತೆಗೆ ಇದೊಂದು.
ಆದ್ರೆ ಇಲ್ಲೇ ಅದು ಸೆಕೆಂಡ್.
ವಾ ಹೌದಾ, ಸೆಕೆಂಡ್ ಬಂದು ಏಕೆ ಫಸ್ಟ್ ಬರ್ಬೇಕು ತಾನೆ ಅದ್ರಲ್ಲೂ?
ಆದ್ರೆ ಸೀನಿಯರ್ಸ್ ಎಲ್ಲ ಓಡಿದ್ರು,
ಹ್ಞೂ, ನೀನೊಂದು ಸ್ವಲ್ಪ ಸ್ಪೀಡಾಗಿ ತಗೋಬೇಕಿತ್ತು ಲೀಡು.
ನಾವೆಲ್ಲ ಬರೀ ಸೆಕ್ ಫಸ್ಟ್ ಇಯರ್ಸ್ ಅವ್ರು.
ನೋಡಿಲ್ಲಿ ಮ್ಯಾಗಿ ಜೊತೆಗೆ ಈ ಗಡ್ಬಡ್ ಐಸ್ ಕ್ರೀಮು ಮಿಕ್ಸ್ ಮಾಡ್ಕೊಂಡು ತಿಂತವಳೆ. ಹುಷಾರ ಮೇಲೆ ಬೇದ್ಗಿದಿ ಹಾಕಿ ಮೇಲೆ. ಕುಡಿಲಿ ಕುಡಿಲಿ ಹೇಳ್ತೀನಿ ಇವಾಗ ಮ್ಯಾಗಿಗೆ ಹಾಕು, ಬಿಡಿಲಿ ಮ್ಯಾಗಿಗೆ ಹಾಕು. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡೆ ಶರತ?
ಈಗ ಮಾಡ್ಬೇಕು ಹೋಗಿ.
ಹೌದಾ, ಹಿಂಗೆ ಚಡ್ಡಿಲೇ ಬಾ. ಗೈಸ್ ಈಗ ಶರತ ಫೋನ್ ಮಾಡ್ದೆ, ಹಿಂಗೆ ಬಾ ಎಲ್ಲರೂ ಹೋಗೋಣ ಅಂತ. ಅದಕ್ಕೆ ಇಲ್ಲೇ ನಮ್ಮ ಇಲ್ಲೇ ನಮ್ಮ ಗೊತ್ತಲ್ಲ ಜಾಗ, ಇಲ್ಲಿಗೆ ಬಂದ್ಬಿಟ್ಟು ಈಗ ಒಂದೊಂದು ಐಸ್ ಕ್ರೀಮ್ ತಿಂತಿದ್ದೀವಿ. ಒಂದು ರಾತ್ರಿ ಹತ್ತು ಗಂಟೆ ಹತ್ತುವರೆ ಹಂಗೆ ಟಿ ಟಿ ಗಾಡಿ ಬರುತ್ತೆ, ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್. ಎಕ್ಸೈಟ್ ಆಗಿದೆಯಾ?
ಹ್ಞೂ ನಾರ್ಮಲ್.
ಎಕ್ಸೈಟ್ ಆಗಿದೆಯಾ? ನಾರ್ಮಲ್. ಯಾಕೆ ಟ್ರಿಪ್ ಅಂದಮೇಲೆ ಎಕ್ಸೈಟ್ಮೆಂಟ್ ಇರಬೇಕಪ್ಪ. ಹ್ಞೂ ಟುಮಾರೋ is actually ಇವತ್ತು ನಮ್ಮ ಹಾಸನದಲ್ಲಿ ವೆದರು ಹೆಂಗೆ ಅನ್ನೋದೇ ಹೇಳೋಕ್ಕಾಗಲ್ಲ ಗುರು.
ಟುಮಾರೋ
ಈ ಕಡೆ ಬಿಸಿಲೂ ಇರುತ್ತೆ, ಈ ಕಡೆ ಸಡನ್ನಾಗಿ ಮಳೆನೂ ಬರುತ್ತೆ ಅಲ್ವಾ ಶರತ? ಇವತ್ತು ಹೆಂಗಿತ್ತು ವೆದರು?
ಮಿಕ್ಸು.
ಯಾವ ಥರ ಒಂದು ಎಷ್ಟು ಗಂಟೆಗೆ ಮಳೆ ಬಂತು ಹೇಳು?
ಈಗಲೂ ಬಂತು, ಮಧ್ಯಾಹ್ನನೂ ಬಂತು, ಅವಾಗ ಬರ್ತಾನೆ ಇರುತ್ತೆ.
ಹಾಂ ಹಾಂ ಹ್ಞೂ ಗೈಸ್, ನಮ್ಮ ಶರತ್ ಸ್ವಲ್ಪ ಕಣ್ಣು ರೆಡ್ ಆಗೈತೆ, ಅದಕ್ಕೆ ಯಾರ ಮೇಲೆ ಕುಡ್ದೋನೆ ಅಂತ ಏನೋ ಅನ್ಕೊಳಕ್ ಹೋಗ್ಬೇಡಿ.
ಏಯ್, ನಿದ್ದೆ ಮಾಡಿಲ್ಲ ಅಷ್ಟೇ,
ಕುಡಿತೆ ಶರತ್, ನೀನು ಡ್ರಿಂಕ್ಸ್ ಮಾಡ್ತೀಯಾ ಅಷ್ಟೇ?
ನೀರು ಕುಡಿತೀನಿ ಅಷ್ಟೇ.
ಗೈಸ್ ಮೋಡ ಮೋಡ ನೋಡಿಲ್ಲ ಹೆಂಗ್ ಕಾಣ್ತೈತೆ ಅಂದರೆ ಫುಲ್ ಇನ್ನೇನು ಬೀಳ್ತಾನೆ ಐತೆ ಅನ್ನಂಗೆ ಐತಿ ಇದು. ಅದರಲ್ಲೂ ಫುಲ್ಲು ಡಾರ್ಕ್ ಅದು ಕೆಳಗಡೆ ಲೇಯರು. ಗೈಸ್ ನಮ್ಮ ಶರತ ನೋಡಿ ಟೆಕ್ಸ್ಟಿಂಗ್ ಕಮಿಟ್ ಆಗ್ಬಿಟ್ರೆ ಹಿಂಗೆ ಹುಡುಗರು ಕೈಗೆ ಸಿಗಲ್ಲ.
ಏಯ್ ಏ ಕಣೋ ಏಯ್.
ಏ ಜೊತೆ ಟೆಕ್ಸ್ಟ್ ಮಾಡ್ತಿದ್ಯಾ?
ಸರಿ, ಬಾಯ್. ಸರಿ ಕಣ, ರೆಡಿ ಆಗಂಗಾರೆ.
ಹ್ಮ್ ಸರಿ, ಬಾಯ್.
ಹ್ಮ್ ಬರ್ತೀನಿ ನಿಮ್ಮ ಮನೆ ಹತ್ರನೇ ಕರ್ಕೊಂಡು.
ಹ್ಞೂ, ಒಂದ್ ಎಷ್ಟು ಗಂಟೆ ಹಂಗೆ ಬರ್ತೀರಾ? ಒಂದು ಒಂಬತ್ತುವರೆ?
ಅಲ್ಲಿಗೆ ಹತ್ತು ಗಂಟೆ ಹೋಗ್ಬೇಕಲ್ವಾ?
ಹ್ಞೂ ಹ್ಞೂ ಸರಿ ಆಯ್ತು, ಬನ್ನಿ ಹಂಗಾರೆ.
ನೋಡು, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬರ್.
ಫೋನ್ ಮಾಡು ಹೊರಡ್ಬೇಕಿದ್ರೆ.
ಹಾ.
ಗೈಸ್ ಮನೆಗೆ ಬಂದಾಯ್ತು. ಗೈಸ್ ಮನೆಗೆ ಬಂದ ತಕ್ಷಣ ಬಟ್ಟೆ ಎಲ್ಲ ಜೋಡಿಸ್ಕೋಬೇಕು ಅಂತ ಅಂದ್ರೆ ಗ್ಯಾಪ್ನ ಆಯ್ತು, ಜೊತೆಗೆ ಬಟ್ಟೆ ಜೋಡಿಸ್ಕೊಳ್ಳೋಣ ಅಂತ ಎಲ್ಲ ಅನ್ಕಂಡೆ. ಜೊತೆಗೆ ಬ್ಯಾಗು ಎಲ್ಲ ಹುಡುಕ್ತೆ. ಇದು ನಮ್ಮ ಗಾನವಿ ಕಾಲೇಜಿಗೆ ತಗೊಂಡು ಹೋಗ್ತಿದ್ಲ. ಈಗ ಗಾನವಿ ಹತ್ರ ಇದನ್ನ ಬ್ಯಾಗ್ ಎಲ್ಲ ಈಗ ಇಸ್ಕೊಂಡು ಈಗ ಬಟ್ಟೆ ಎಲ್ಲ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಡೈರೆಕ್ಟ್ ಈಗ ಬಟ್ಟೆನ ಬ್ಯಾಗಿಗೆ ಜೋಡ್ಸೋಣ. ಗೈಸ್ ಜೊತೆಗೆ ನಮ್ ಗಾನವಿ ಒಂದು ಗ್ಲಾಸ್ ಕೊಡ್ಸಿದ್ಲಲ್ಲ, ಈಗ ಇದನ್ನು ಟ್ರಿಪ್ಪಿಗೆ ತಗೊಂಡು ಹೋಗೋಣ. ಗೈಸ್ ಆಕ್ಚುಲಿ ಇವಾಗ ಟ್ರಿಪ್ಪಿಗೆ ಬಟ್ಟೆ ಯಾವುದೇ ಈ ಜೀನ್ಸ್ ಥರ ಅಥವಾ ಜಾಸ್ತಿ ಆ ಥರ ಏನು ಇಟ್ಕೊಂಡಿಲ್ಲ ಗುರು. ಅಂದರೆ ಸೇಮ್ ಈ ಮನೆ ಹತ್ರ ಏನು ಹಾಕತ್ತೀನಿ ಸೇಮ್ ಅದೇ ಥರ night pant, night T shirt ಈ ಥರ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಅಲ್ಲಿ ಸ್ವಲ್ಪ ಆರಾಮಾಗಿ ಕಂಫರ್ಟ್ ಇರ್ಬೇಕು ನಂಗೆ. ಏನಕ್ಕಂದರೆ ಫಸ್ಟಲ್ಲಿ ಹೋಗ್ತಿರೋದು ಟ್ರಿಪ್ ಅಂದಾದ್ಮೇಲೆ ಎಂಜಾಯ್ ಎಂಜಾಯ್ಮೆಂಟ್ ಇರಬೇಕು. ಸೊ ಅದಕ್ಕೆ ಜಾಸ್ತಿ ಕಂಫರ್ಟ್ ಆಗೋ ಬಟ್ಟೆನ ಇಟ್ಕೊಂಡಿದ್ದೀನಿ. ಗೈಸ್ ನಮ್ಮಮ್ಮ ಹೊರಡೋಕ್ಕಿಂತ ಮುಂಚೆ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರ, ನಾನು ಬೇಡ ಅಂತ ಹೇಳಿದೆ. ಅದಕ್ಕೆ ನಮ್ಮಮ್ಮ ಈಗ ಹಾಲು ಕೊಟ್ಟವ್ರೆ. ಗಾಡಿ ಬಾ ಇಲ್ಲಿ ಬಾ, ಒಳಗಡೆನೆ ಹಾಕು. ಗೈಸ್ ಮನೆ ಹತ್ರಕ್ಕೆ ನಮ್ಮ ಕ್ಯೂಟಿ ಬಾಯ್ ದಯಾನಂದು ಜೊತೆಗೆ ನಮ್ಮ ಸ್ಮಾರ್ಟ ಸ್ಮಾರ್ಟ್ ಬಾಯ್ ರಾಘವೇಂದ್ರ ಬಂದವರೇ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು. Bro, how is the josh?
ನಾವು ಅಷ್ಟೇ.
ಗೈಸ್ ಅಂತೂ ನಮ್ಮ ಟ್ರಿಪ್ ಈಗ ಇಲ್ಲಿಂದ ಶುರು ಇನ್ನ ಆಗಿಲ್ಲ. ಟಿ ಟಿ ಗಾಡಿ ಎಲ್ಲ ಬಂದಾದ್ಮೇಲೆ ಆಮೇಲೆ ನಮ್ಮ ಟ್ರಿಪ್ಪು ಶುರು ಆಗುತ್ತೆ. ಸೊ ಇವಾಗ ಸ್ಪಾ ಸ್ಟಾಪ್ ಎಲ್ಲಿರೋದು ಅಂದ್ರೆ ನಮ್ಮ ಮಲ್ನಾಡ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಒಂದು ಹಿಂದ್ಗಡೆ ಒಂದು ಗಣಪತಿ ದೇವಸ್ಥಾನ ಇದೆ. ಅಲ್ಲಿಂದ ನಮ್ಮ ಜರ್ನಿನ ಶುರು ಮಾಡೋಣ ಅಂತ. ಈಗ ಅಲ್ಲಿಗೆ ಈಗ ಟಿ ಟಿ ಅವ್ರನ್ನ ಈಗ ಹೇಳಿದೀವಿ, ಅಣ್ಣ ಅಲ್ಲಿಗೆ ಬನ್ನಿ ಅಂತ. ಈಗ ಟೋಟಲ್ ನಾವು ಹೋಗ್ತಿರೋದು ಒಂದು ಹನ್ನೊಂದು ಜನ ಇದೀವಿ ಸ್ಟೂಡೆಂಟ್ಸು. ಒಂದು ಐದು ಜನ ಬಾಯ್ಸು, ಆರು ಜನ ಗರ್ಲ್ಸು, ಎಲ್ಲರೂ ನಮ್ಮ ನಮ್ಮ ಕ್ಲಾಸ್ ಅವರೇ. ಏನು ಬರೀ ನಿಮ್ಮ ಕ್ಲಾಸಲ್ಲಿ ಬರೀ ಏನೋ ಒಂದು ಹನ್ನೊಂದೇ ಜನ ಹೊರಟಿದ್ದೀರಲ್ಲ ಅಂತ ಕೇಳ್ತೀರಾ, ಬಟ್ ಏನು ಮಾಡೋದು, ಗ್ರೂಪ್ ನಮ್ದೇನಿಲ್ಲಪ್ಪ, ಎಲ್ಲ ನಮ್ ದಯಂದೆ. ಗೈಸ್ ಒಂದು ಕ್ಯಾನ್ ತಗೊಂಡ್ ಬಂದವನೆ ನಮ್ ಶರತ್ ಹಂಗೆ ಬರ್ತಿರ್ಬೇಕಿರೆ ನೋಡಿ, ಎಷ್ಟು ಒಳ್ಳೆ ಬುದ್ಧಿ ನಮ್ ಶರತ್ಂಗೆ. ಇದು ಅಲ್ಲೋ ಈಗ ನೀರಲ್ಲಿ ತುಂಬಿಸ್ಕೊಳ್ಳೋದು ಈಗ. ಗೈಸ್ ನಮ್ ಲವ ನೋಡಿ ಇಲ್ಲಿ ಎಷ್ಟು ದೊಡ್ಡ ಬ್ಯಾಗ್ ತಗೊಂಡ್ ಬಂದವನೆ ಅಂದ್ರೆ ಎಲ್ರು ಸಣ್ಣ ಸಣ್ಣ ಬ್ಯಾಗು. ಎಲ್ಲಿ ಶರತ ತಿರ್ಗೋ ಕಡೆ ನೋಡಿ, ಹಾ ನಾರ್ಮಲಿ ಕಾಲೇಜ್ ಬ್ಯಾಗ್ ತರ. ಎಲ್ಲಿ ಎಲ್ಲಿ ರಾಘವ್ ನೀನೇ ತಿರ್ಗೋ
ತುಂಬಾ ಕಣ.
ಏ ಅದು ಶರತ್ತೊಂದು ಬಟ್ಟೆ ಹಾಕೋಣ ಅದ್ರೊಳಗೆ.
ಬಟ್ಟೆ ಅವೇ.
ನೋಡಿ ಇಲ್ಲಿ, ಆ ಬ್ಯಾಗ್ ನೋಡಿ ಇಲ್ಲಿ ಯಪ್ಪ.
ಒಂದ್ ವಾರಕ್ಕಾಗೋಷ್ಟಂದವನಲ್ಲ.
To who you are, so love me.
Love me like my biggest.
Guys, ಇವರೇ ನಮ್ಮ ಕ್ಲಾಸ್ ಬ್ಯೂಟಿಫುಲ್ ಗರ್ಲ್ಸು. ಛಾಯಾ, ಅಂಕಿತಾ, ಅಂಕಿತಾ ಎಲ್ಲಿ ಅಂಕಿತಾ? ಅಂಕಿತಾ ಗೈಸ್, ಇನ್ನ ಆಕ್ಚುಲಿ ಇನ್ನ ಮೂರ್ ಜನ ಬರ್ತಾರೆ, ಬಟ್ ಈಗ ಅವ್ರಿಗೆ ವೇಟಿಂಗು. ಜೊತೆಗೆ ನಮ್ ಲವ ನೀರಿನ ಕ್ಯಾನ್ ತಗೊಂಡೋಗವನೆ, ಅವನು ಇನ್ನ ಬಂದಿಲ್ಲ. ಲವ್ ಲವಂಗ್ ಫೋನ್ ಮಾಡಿದ್ದ ದಯಾ? ಮಾಡಿದ್ದ ಮಾಡಿದ್ದ. ಲವ್ ನಂದು ಬ್ಯಾಗ್ ಕೊಡು ಅಲ್ಲಿ. ಗೈಸ್, ಪೂಜೆ ಎಲ್ಲ ಆಯ್ತು, ಎಲ್ಲ ಗರ್ಲ್ಸ್ ಎಲ್ಲ ಹತ್ತಿದ್ದಾರೆ. ಲೋ ಬಾ, ನಾವತ್ತಾನ ಚಲೋ. ಲೋ ಬ್ಯಾಗ್ ಎಲ್ಲ ತಗೊಂಡೋಗಿದ್ದಾನೆ. ಚಿರು ಬರೋಣ, ಮಿಸ್ you darling. ನೀನ್ ಯಾಕೆ ಕತ್ ಕೂತ್ಕತಿಯಲ್ಲ ಅಲ್ಲ ಹೇಳು. ಹಾ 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 ದಯಾ ಟ್ರಿಪ್ ಲವ ವಾಂತಿ ಬಂದ್ರೆ ಅಲ್ಲಿ ಡ್ರೈವರ್ ಅಣ್ಣಂಗೆ ಹೇಳು, ನಿಲ್ಸ್ತಾರೆ ಸೈಡಿಗೆ. ಇದು ಪೆಟ್ರೋಲ್ ಹಾಕ್ಸಾರ ಡೀಸೆಲ್ ಹಾಕ್ಸಾರ ಕೇಳು ಕೇಳು ಕೇಳು.
Kerosene water ಹಾಕಿಸ್ತವ್ರೆ.
Diesel. Girls, how is the josh? Guys, ಒಂದ್ಸಲ ಈಗ ಎಲ್ರು ಈಗ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ತಡೀರಿ. ಗೈಸ್,
ಬೇಡ, ನಮಗೇನ್ ಕೊಡಿಸ್ತೇವೆ ನಿನ್ ವಿಡಿಯೋದಲ್ಲಿ ಬಂದ್ರೆ?
ಫಸ್ಟು
ಪಾರ್ಲೇಜಿ ಬಿಸ್ಕೆಟ್.
ಈ ವಿಡಿಯೋಗೆ ಎಷ್ಟು ಬರುತ್ತೆ ಅಮೌಂಟ್, ಅದ್ರಲ್ಲಿ ಎಲ್ಲರಿಗೂ ಡಿವೈಡ್.
ಏ ವಿಡಿಯೋದಲ್ಲಿ ಅಮೌಂಟ್ ಬರ್ತದ. ಗೈಸ್, ಇವನು ನಮ್ಗೆ ಗೊತ್ತಲ್ಲ ಲವ, ಇವನು ನಮ್ ದಯಾ ಗೊತ್ತಲ್ಲ, ಇವಳು ಅಂಕಿತಾ ಡಿ ಆರ್ ಅಂತ, ಇವಳು ಗುಂಗ್ರು ಗುಂಗ್ರು ಅಂಕಿತಾ ಅಂತ ಅಲ್ವಾ?
ಅವರು ಗದ್ದೆ ಹಿಡ್ಕೊಂಡು ಹೇಳು.
ಮತ್ತೆ ಅಂಕಿತಾ ಎಚ್ ಎ ಇವಳು.
ಇದು
ನೀನ್ ನಿನ್ನ ಹೆಸರು ಹೇಳು. ಏಯ್ ಸುಳ್ಳು ಹೇಳ್ಬೇಡ.
ಜಿಂಗಾಡೆ. ಜಿಂಗಾಡೆ.
ಛಾಯಾ ಅಟ್ಟು ಜಿಂಗಾಡೆ.
ಹೆಚ್ಚು ಜಿಂಗಾಡೆ.
ಹಾ ಗಾನವಿ. ಇವ್ರ ಮೂರ್ ಜನನು ಗಾನವಿ. ಇವಳು ಆರ್ ಡಿ ಸಿ ಎಚ್, ಅವಳು ಗಾನವಿ ಡಿ. ಇವ್ರಿಬ್ರು ಗೊತ್ತಿಲ್ಲ, ಇವ್ರು ನಮ್ ಡಾರ್ಲಿಂಗ್. ಪ್ರೀತಿಯ ಹೆಸರೇ ನೀನು ಶರತ.
Guys, time ಒಂದು ಹನ್ನೆರಡು ನಲ್ವತ್ತಾಗೈತೆ. ಬಟ್ ಈಗ ನಂದು ಆಲ್ರೆಡಿ ನಂದು ಇವಾಗಲೇ ವಾಯ್ಸು ಸ್ವಲ್ಪ ಹೋಗ್ಬಿಟ್ಟೈತೆ ಗುರು, ಸ್ವಲ್ಪ ಸಾಂಗ್ ಎಲ್ಲ ಆಡಿ ಕಿರ್ಚಾಡಿ. ಇವಾಗ ಏನಂದ್ರೆ ಈಗ ಒಂದು ಐದು ನಿಮಿಷ ಬ್ರೇಕ್ ಅಂತ ಇಲ್ಲಿ ನಿಲ್ಸವ್ರೆ. ಸೊ ನೋಡೋಣ, ಏನಾರು ಕಾಫಿ ಟೀ ಏನಾರು ಕುಡಿಯೋಣ ಅಂತ ನಾನು they ಇಲ್ಲಿ ಬಂದ್ವಿ. ಗೈಸ್, ಇವರೇ ನಮ್ಮ ಡ್ರೈವರ್ ಅಣ್ಣ ಅರುಣ್ ಅಂತ.
ಯೂಟ್ಯೂಬ್ ಹಾಕ್ತೀರಾ?
ಹ್ಞೂ, ಯೂಟ್ಯೂಬ್ ಐತೆ. ಏನು ಕಾಫಿ ತಳಣ ಅಣ್ಣ? ಕಾಫಿ ಇದೆಯಾ? ಟೀ ಇದೆಯಾ? ಹ್ಞೂ ಕೊಡಿ, ಎರಡು ಪೀಸ್ ಕೊಡಿ. ಬೇಡ, ಏ ಕೊಡಿ, ಏ ಇರಲಿ, ಈ ಸುಮ್ಮನೆ ಏನಾರ ಕುಡಿ, ಚೆನ್ನಾಗಿರ್ತದೆ.
ಏ ಇಲ್ಲ ಇಲ್ಲ, ನೀವು ಕುಡೀರಿ, ನಂಗೆ ಟೀ ಬೇಡ. ಒಂದ್ ಕುಡೀರಿ ಸಾಕು ನೀವು, ನಂಗೆ ಬೇಡ ಚಕ್ರಮ್.
ದಯಾ ತಗ ಇರ್ಲಿ. ಗೈಸ್, ಆಕ್ಚುಲಿ ಇವಾಗ ಲೊಕೇಶನ್ ನೋಡಿದ್ವಾ, ನಮ್ಮ ಲೊಕೇಶನಿಗೆ ಇನ್ನ ಒಂದ್ ಬೆಳಗಿನ ಜಾವ ಅಂದ್ರೆ ಬೆಳಗ್ಗೆ ಒಂದು ಏಳು ಗಂಟೆಗೆ ತಲುಪ್ತೀವಿ ಅಂತ ತೋರಿಸ್ತೈತೆ ಲೊಕೇಶನ್. ಬಟ್ ಆರ್ ಅವರ್ ಜರ್ನಿ ಇದೆ. ಬಟ್ ಏನೋ ಸ್ವಲ್ಪ ಮುಂದೆ ಏನೋ ರೋಡ್ ಏನೋ ಸರಿ ಇಲ್ಲ ಅಂತ ಬೇರೆ ಡ್ರೈವರ್ ಅಣ್ಣ ಹೇಳ್ತಿದ್ರು. ಸೊ ನೋಡೋಣ, ಚಲೋ ಬನ್ನಿ. ಹತ್ರಿ ದಯಾ.
ಏನಂತ ಅಂದಿದ್ದು, ಬ್ಯಾಕ್ ಸೈಡ್ ನಿಮ್ದು ಒಂದಿದ್ದು, ನನ್ ಜಾಗ ನನಗ್ ಬಿಡ್ಬೇಕಷ್ಟೇ.
ಆಯ್ತು ಆಯ್ತು, ನಡ್ರಿ ನಡ್ರಿ. ಗರ್ಲ್ಸ್ ಎಲ್ರು ಎಂಜಾಯ್ ಮಾಡ್ತಿದ್ದೀರಾ ಏನೋ? No voice. ಯಾರು ತಂದಿದ್ದು ಸ್ನ್ಯಾಕ್ಸು?
ಯಾರ ಯಾರ ಮನೆದು?
ಉಳ್ದಿದ್ ಪಳ್ದಿದ್ದೆಲ್ಲ ತಂದ್ಬಿಟ್ಟು ಒಳಕ್ಕೆ.
ಬ್ಯಾಗಲ್ಲಿ ಬ್ಯಾಗೆಲ್ಲ ಇಲ್ಲಿ.
ನೋಡಿ ಎಲ್ಲ ಪೀಸ್ ಪೀಸ್.
ಗೈಸ್, ಪಾಪ ನಮ್ ಕ್ಲಾಸ್ ಗಾನವಿ ಡಿ ಇದೆಲ್ಲ ತಂದ್ರೆ ಸ್ನ್ಯಾಕ್ಸ್. ನಮ್ ಲವ ಏನಂತವನೆ, ಉಳ್ದಿದ್ದೆಲ್ಲ ತಂದೋಳ್ಕಣ್ಲ ಅಂತವನೆ. ಇಲ್ಲ, ಡ್ರೈವರ್ ಅಣ್ಣಂಗ್ ಕೊಡು ಫಸ್ಟು. ಟೈಮ್ ಒಂದು ಮೂರು ಗಂಟೆ ಆಗಕ್ ಬಂದೈತೆ. ನಂಗೂ ಎಲ್ರು ಬಸ್ಸಲ್ಲಿ ಎಲ್ರು ಮಲ್ಗೋರೆ, ನಾನು ಶರತ್ ಮಾತ್ರ ಮಲ್ಗಿಲ್ಲ. ಏನಕ್ಕಂದ್ರೆ ಮಲ್ಗಕ್ಕೆ ಆಗ್ತಿಲ್ಲ ಗುರು ನಮ್ಮಿಬ್ರಿಗೂ. ನಮ್ ಲವ ನೋಡಿ ಯಾವ ತರ ಮಲ್ಗವನೆ ಅಂದ್ರೆ ಫುಲ್ ಪೀಸು ಲವಂದು. ನೋಡಿ ಇಲ್ಲಿ
And you'll be happy. It might not be so perfect, but it will be worth it. If you're true to who you are, so love me.
Girls ಬಂತು ಲವ ಲೋ. ಗೈಸ್, ಟೈಮ್ ಬಂದು ಕರೆಕ್ಟಾಗಿ ಆರೂವರೆ ಆಗೈತೆ. ಕರೆಕ್ಟಾಗನೇ ಅದೇ ಆರು ಮೂವತ್ತೈದು ಆಗೈತೆ. ಅಂತೂ ಫೈನಲ್ ಆಗಿ ರೆಸಾರ್ಟ್ ನಾವು ಯಾವ್ದು ಬುಕ್ ಮಾಡಿದ್ವಿ ಈಗ ಅಲ್ಲಿಗೆ ಈಗ ಬಂದಿದ್ದೀವಿ. ಸೊ ಎಸ್, ಇದೇ ನೋಡ್ಕೊಳ್ಳಿ, ಚೆನ್ನಾಗೈತೆ ಮಾತ್ರ. ಸುತ್ತ ಫುಲ್ಲು ಗ್ರೀನರಿ, ಇಲ್ಲಿ ರೂಮ್ಸ್ಗಳಿದೆ.
ಹೋಯ್ತು ನೆಟ್ವರ್ಕ್.
ಗೈಸ್, ಹಂಗಂತ ನಾನು ನಿಮಗೆ ಇನ್ನೂ ಹೇಳೇ ಇಲ್ಲ ಅಲ್ವಾ ಗೈಸ್, ನಾವು ಬಂದಿರೋದು ಎಲ್ಲಿಗೆ ಅಂತ. ನಾವು ಬಂದಿರೋದು ಗೈಸ್ ದಾಂಡೇಲಿಗೆ. ಫುಲ್ಲು ಗೊತ್ತಲ್ಲ ಟ್ರಿಪ್, ದಾಂಡೇಲಿ ಟ್ರಿಪ್ ಹೆಂಗಿರುತ್ತೆ ಅಂತ. ಬಟ್ ಇದು ನಮ್ಮ ಫಸ್ಟ್ ಟೈಮ್ ದಾಂಡೇಲಿಗೆ ಬಂದಿರೋದು. ಇದು ರೂಮು ಎಲ್ಲ ಒಂದ್ಸಲ ಬಿಡಿ, ಆಮೇಲೆ ರೂಮ್ ಟೂರ್ ಕೊಡೋಣ ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ. I room number ಏಳು ಆಯ್ತಾ, ಹೋಗಿ ಬೇಗ ಮೇಕಪ್ ಮಾಡ್ಕೊಳ್ಳಿ. ಛಾಯಾ, ನಿಂದು ರೂಮ್ ನಂಬರ್ ಆರು. ಅಯ್ ನಿಂದು ರೂಮ್ ನಂಬರ್ ಐದು. ಇಲ್ಲ, ಗರ್ಲ್ಸ್ ಗರ್ಲ್ಸ್ದು ರೂಮ್ ನಂಬರ್ ಏಳು, ಬಾಯ್ಸ್ ರೂಮ್ ನಂಬರ್ ಎಂಟು.
ಫ್ಯಾಮಿಲಿ ಎಲ್ಲ ಅವರು ಹೋಗಿ ಬಾಕ್ಲು ಬಡ್ದು.
ಇದ್ಯಾರ್ದು?
ಇದ್ಯಾರ್ದಮ್ಮ? ಹ್ಞೂ, ಎರಡೆರಡು ಬ್ಯಾಗ. ಒಂದ್ರಲ್ಲಿ ಮೇಕಪ್ ಕಿಟ್ ಇದೆಯಾ? ಲೋ ಲವ, ಇಳ್ಬಿಟ್ಟು ಆಳ ಚೆಕ್ ಮಾಡು.
ಎಲ್ಲೋ ಏನೊಂದು ಫೈವ್ ಫೀಟ್ ಇರುತ್ತೆ ಮ್ಯಾಕ್ಸಿಮಮ್, ಜಾಸ್ತಿ ಇರಲ್ಲ.
ಅಷ್ಟೇ ಇರುತ್ತಲ್ಲ. ಈಗ ಮೋಸ್ಟ್ಲಿ ಇಲ್ಲಿಗೆ ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚೆನ್ನಾಗಿ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye. ದಯಾ ಬಾಯ್ ಹೇಳು, ಲವ ಬಾಯ್ ಹೇಳು.
ಬಾಯ್.
ಬಿಹಾರಿ ಬಾಯ್.
I like it with you. I like it with you. I like it with you. In the sand and we dance. We ain't got no plans. You. I like it with you. Yeah. I like it with you. When the hours from the all night long.